ಲಕ್ಷ್ಮೀನಾರಾಯಣಪ್ಪ ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನಲ್ಲಿರುವ ನಂದಳಿಕೆಯ ಶ್ರೀ ಮಹಾಲಿಂಗೇಶ್ವರ ದೇವಳದಲ್ಲಿ ಮಾಲೆಗಾರರಾಗಿದ್ದ ತಿಮ್ಮಪ್ಪಯ್ಯ ಮತ್ತು ಮಹಾಲಕ್ಷ್ಮಮ್ಮ ದಂಪತಿಗಳ ಮಗ.
1870 ಜನವರಿ 24ರಂದು ಜನಿಸಿದ ಈತನನ್ನು ತಾಯಿ ಮುದ್ದಣ ಎಂದು ಮುದ್ದಿನಿಂದ ಕರೆಯುತ್ತಿದ್ದಳು.
ಹಾಗಾಗಿ ಲಕ್ಷ್ಮೀನಾರಾಯಣ ಎಂದು ನಾಮಕರಣ ಮಾಡಿದ್ದರೂ ಕನ್ನಡ ನಾಡು ಈತನನ್ನು ಮುದ್ದಣ ಎಂದೇ ಕರೆಯಿತು.
1889ರಲ್ಲಿ ಉಡುಪಿಯ ಬೋರ್ಡ್ ಹೈಸ್ಕೂಲಿನಲ್ಲಿ ವ್ಯಾಯಾಮ ಶಿಕ್ಷಕನಾಗಿ 10 ರೂಪಾಯಿ ಮಾಸಿಕ ವೇತನ ಪಡೆದು ವೃತ್ತಿ ಜೀವನ ಆರಂಭಿಸಿದರು.
ಅದೃಷ್ಟವಶಾತ್ ಮಳಲಿ ಸುಬ್ಬರಾಯರೆಂಬ ವಿದ್ವಾಂಸರ ಪರಿಚಯವಾಗಿ ಮುದ್ದಣನಲ್ಲಿ ಸಾಹಿತ್ಯಾಸಕ್ತಿ ಬೆಳೆಯಿತು.
ರತ್ನಾವತಿ ಕಲ್ಯಾಣ ಮತ್ತು ಕುಮಾರ ವಿಜಯ ಎಂಬ ಯಕ್ಷಗಾನ ಪ್ರಸಂಗಗಳು, ವಾರ್ಧಕ ಷಟ್ಪದಿಯಲ್ಲಿ ರಚಿಸಲ್ಪಟ್ಟ ಶ್ರೀರಾಮ ಪಟ್ಟಾಭಿಷೇಕಂ ಕಾವ್ಯ, ಹಳೆಗನ್ನಡ ಶೈಲಿಯಲ್ಲಿ ಬರೆಯಲ್ಪಟ್ಟ ಅದ್ಭುತ ರಾಮಾಯಣ ಮತ್ತು ಶ್ರೀರಾಮಾಶ್ವಮೇಧಂ ಗದ್ಯ ಕಾವ್ಯಗಳು.
ಇವರು 1901ರ ಫೆಬ್ರವರಿ 15ರಂದು ಇಹಲೋಕ ತ್ಯಜಿಸಿದರು.
ಎಲ್ಲರಿಗೂ ನಮಸ್ಕಾರಗಳು. ಸಪ್ತಾಕ್ಷರಿ ಮಂತ್ರ ಎಂಬ ನಾಟಕವನ್ನು ಹೊಸಗನ್ನಡ ಮತ್ತು ಹಳೆಗನ್ನಡ ಶೈಲಿಯಲ್ಲಿ ಪ್ರಸ್ತುತಪಡಿಸುತ್ತಿದ್ದೇವೆ. ಹೊಸಗನ್ನಡ ಶೈಲಿಯಲ್ಲಿ ಪ್ರಸ್ತುತಪಡಿಸುವಲ್ಲಿ ಮುದ್ದಣನ ಪಾತ್ರಧಾರಿ ನಾನು ವೈಷ್ಣವಿ, ಮನೋರಮೆಯ ಪಾತ್ರಧಾರಿ ಅಶ್ಮಿತಾ.
ಹಳೆಗನ್ನಡ ಶೈಲಿಯಲ್ಲಿ ಪ್ರಸ್ತುತಪಡಿಸುವ ನಾಟಕದಲ್ಲಿ ಮುದ್ದಣ ಪಾತ್ರಧಾರಿ ಸಹನ, ಮನೋರಮೆಯ ಪಾತ್ರಧಾರಿ ಸುಹಾನ.
ಈ ಗದ್ಯಕೃತಿಯ ರಚನೆ ಮುದ್ದಣ.
ಎನ್ನ ಚೆನ್ನಿಗ ಆತಿಥ್ಯಮೆಂದೊಡೆಂ ಬರಿದೆ ಬಾಯುಪಚಾರಮೇ?
ಅಲ್ತಲ್ತು ಬಾಯ ಉಪಚಾರ ಮಲ್ತು ಬಂದರ್ಗೆ ಕೈಗೆ ಕಾಲ್ಗೆ ನೀರಿತ್ತು ಕುಳ್ಳಿರಿಸಿ ಸವಿಗೂಳನಿಕ್ಕಿ ಪೂವಿಂ ಸಿಂಗರಿಸಿ ಭಾವನದಿಂ ಸೊಗಸುಗೈದು ಒಡನಿರ್ದು ನುಡಿದು ನಡೆದು ಮನ್ನಿಪುದು.
ಎನ್ನ ಚನ್ನಿಗನೇ, ಆತಿಥ್ಯವೆಂದರೇನು? ಬರೀ ಬಾಯಿಯ ಉಪಚಾರವೇ?
ಅಲ್ಲ ಅಲ್ಲ, ಬಾಯಿಯ ಉಪಚಾರವಲ್ಲ. ಬಂದವರ ಕೈಗೆ ಕಾಲ್ಗೆ ನೀರು ಕೊಟ್ಟು ಕುಳ್ಳಿರಿಸಿ ಸವಿಯಾದ ಆಹಾರವನ್ನು ನೀಡಿ ಹೂವು ಶ್ರೀಗಂಧದಿಂದ ಉಪಚರಿಸಿದರು.
ಅಂತಿರ್ಪುದುಂ ಶತ್ರುಹನ ಸಾವಿರ ಸಾವಿರ ಲೆಕ್ಕದಿನಿ ವಿರಿದುಂ ಪಡೆಗರಣ್ಯಕಂ ಕೂಳ್ನೀರಿತ್ತು ಸಮ್ಮನಿಸಿದನೇ.
ಅಪ್ಪುದಪ್ಪುದು ಅನಿಬರುಂ ಯಥೇಚ್ಛಂ ಮೃಷ್ಟಾನ್ನ ಭೋಜನದಿಂ ತಣಿಸಿದಂ.
ಶತ್ರುಘ್ನನ ಸಾವಿರ ಸಾವಿರ ಸಂಖ್ಯೆಯ ದೊಡ್ಡ ಪಡೆಗೆ ಆಹಾರ ನೀರನ್ನು ನೀಡಿ ಸನ್ಮಾನಿಸಿದನೇ?
ಹೌದು ಹೌದು, ಎಲ್ಲರಿಗೂ ಮೃಷ್ಟಾನ್ನ ಭೋಜನವನ್ನು ನೀಡಿ ಸಂತೃಪ್ತಿಗೊಳಿಸಿದನು.
ಎನಗಿದು ಅಚ್ಚರಿ ಎಂತುಂಟಾರ್ತಂ.
ಮುನಿಗಳೊಂದು ಜಪದ ತಪದ ಮಂತ್ರದ ಬಲ್ಮೆಯೆಂ ಕಿರಿದೆ ಬೇಡಿದ ಪುರುಳನುರಿದಿಂ ತಂದೀಗುಂ.
ಎನಗೆ ಇದು ಆಶ್ಚರ್ಯವನ್ನು ಉಂಟು ಮಾಡುತ್ತಿದೆ. ಅವರಿಗೆ ಅದು ಹೇಗೆ ಇಷ್ಟೊಂದು ಸಾಮರ್ಥ್ಯವಿದೆ?
ಮುನಿಗಳ ಜಪದ ತಪದ ಮಂತ್ರದ ಶಕ್ತಿ ಕಡಿಮೆ ಏನು? ಬೇಡಿದ ಸಂಪತ್ತನ್ನು ಕೂಡಲೇ ತಂದುಕೊಡಬಲ್ಲರು.
ಅಂತುಂಟೇಂ ಘನಂ ಆವುದೋ ಮಂತ್ರಂ.
ಅವುದೇಂ ಏಕಾಕ್ಷರಿ, ದ್ವಯಕ್ಷರಿ, ತ್ರಯಾಕ್ಷರಿ, ಚತುರಕ್ಷರಿ, ಪಂಚಾಕ್ಷರಿ, ಷಡಕ್ಷರಿ ಮುಂತಪ್ಪ ಪ್ರಸಿದ್ಧ ಮಂತ್ರಗಳೊಳವಲ್ತೆ.
ಅಷ್ಟೊಂದು ಶ್ರೇಷ್ಠವಾದ ಮಂತ್ರ ಯಾವುದು?
ಯಾವುದೆಂದರೆ ಏಕಾಕ್ಷರ, ಎರಡಕ್ಷರ, ಮೂರಕ್ಷರ, ನಾಲ್ಕಕ್ಷರ, ಐದಕ್ಷರ, ಆರಕ್ಷರ ಮುಂತಾದ ಮಂತ್ರಗಳಿವೆಯಲ್ಲವೇ?
ಓ, ಇನಿತೊಂದು ಜಪದ ಬಲ್ಮೆ ನೆರಮಿರ್ಪಿನಿಂ ಪೆರತೊಂದರ ಗೊಡವೆ ಇಲ್ಲದಿರ್ಕುಂ ತಾಪಸರ್.
ಅಪ್ಪುದಪ್ಪುದು, ತಪ್ಪೇಂ?
ಓಹೋ, ಜಪದ ಶಕ್ತಿಯ ಸಹಾಯದಿಂದ ಎಲ್ಲವನ್ನೂ ಪಡೆಯುತ್ತಾರೆ.
ಹೌದು ಹೌದು, ಇದರಲ್ಲಿ ತಪ್ಪೇನು?
ಅಂತದಿರ್ಕೆ ನಿನ್ನನ್ನರಪ್ಪ ಕಬ್ಬಿಗರ್ ಮನೆ ವಾಳ್ತ್ಯೊಳಿನಿಸೊಂದು ಗೊಡವೆಗೊಳ್ಳದೆ ಕೆಮ್ಮ ಕೆಮ್ಮನೆ ಪಾಳ್ಗಿತೆಯ ಕಬ್ಬದೊಳೆ ಒಳ್ತುಂ ಬೆಮೆಗೊಂಡಿರ್ಪರಲೆ. ಅವರ್ಗೇಂ ಬಟ್ಟೆಯೊಂ ಉಣಲೆಂ ತಿನಲೆಂ ಅಂತಿರೊಂದು ಜಪಮಂ ಪಿರಿಯ ತಪಸಿಗಳತ್ತಣಿಪುದೇಶಂ ಗೊಂಡೊಡಾಗದೆ.
ಏಂ ಎಮ್ಮವರೊಂದಿರಕೆ ನಗುವ ಆ ಎಮ್ಮನ್ನರಪ್ಪ ಕಬ್ಬಿಗರ್ಗೇಂ ಕೊರತೆಯೋ? ತಮ್ಮೊಂದೇ ನುಡಿಯ ಬಲ್ವಿಂ ಮೂಜಗಮಂ ಅಳಿಸುವ, ಪೊಗಳ್ವ, ತೆಗಳ್ವ, ಕೊಳ್ಳಾಳ್ವ, ಬಾಳ್ವ, ತೂಳ್ವ, ಪೇಳ್ವ, ಪೂಳ್ವ ಸಿಂಗಾರದ ಬಣ್ಣ ಕಬ್ಬಿಗರ್ ಎಮ್ಮ ತೆರನಂ ಇನ್ನುಂ ನೀನರಿಯೈ?
ನಿಮ್ಮಂತಹ ಕವಿಗಳು ಸಂಸಾರವನ್ನು ಗಮನಕ್ಕೆ ತೆಗೆದುಕೊಳ್ಳದೆ ಹಾಳು ಕಾವ್ಯದ ಭ್ರಮೆಯಲ್ಲಿರುತ್ತೀರಿ. ತಪಸ್ವಿಗಳ ಉಪದೇಶದಿಂದ ಜಪಗಳನ್ನು ಕಲಿತುಕೊಳ್ಳಬಾರದೇ?
ನಮ್ಮಂಥ ಕವಿಗಳಿಗೆ ಏನು ಕೊರತೆ ಇದೆ? ನಮ್ಮದೊಂದು ಮಾತಿನ ಶಕ್ತಿಯಿಂದ ಮೂರು ಜಗತ್ತನ್ನು ನಾಶ ಮಾಡುವ, ಹೊಗಳುವ, ತೆಗಳುವ, ಹುಗಿಯುವ, ಆಜ್ಞಾಪಿಸುವ, ಬಳಸುವ ಭೂಷಣಪ್ರಾಯರಾದ ರೀತಿಯ ಸಾಮರ್ಥ್ಯವಿದೆ ಎಂಬುದನ್ನು ನೀನು ತಿಳಿಯೆಯಾ?
ನಿಮ್ಮ ವರ್ಗಮಂತಿರೆ ಮಂತ್ರ ಸಿದ್ಧಿರ್ಕುಮೆ?
ನಳ್ಕೇಂ.
ನಿಮ್ಮಂತಹ ಕವಿಗಳಿಗೆ ಅಂತಹ ಮಂತ್ರ ಸಿದ್ಧಿಸಿದೆಯಾ?
ಅದಕ್ಕೆ ತಡವೇಕೆ, ಭಯವೇಕೆ?
ನಿನ್ನೊಳಮೊಳವೆ.
ಎನ್ನೊಳಂತಿದು ಪಾಸುವೊಕ್ಕು.
ನಿಮ್ಮಿಂದ ಅದು ಸಾಧ್ಯವೇ?
ನನ್ನಲ್ಲಿ ಆ ಮಂತ್ರ ಹಾಸುಹೊಕ್ಕಿದೆ.
ಆಂ, ನೀನ್ ಬಲ್ ಮೈಮೆಗಾರಂ, ನಿನಗಾರತ್ತಣಿಂ ಎಂದು ಉಪದೇಶಮಾಯಿತು?
ಅತ್ತಣಿಂ ಅಂದೆ ಎಳವೆಯೊಳೆ.
ಆಹಾ, ನಿಮಗೆ ಯಾರಿಂದ ಈ ಮಂತ್ರೋಪದೇಶವಾಯಿತು?
ಚಿಕ್ಕಂದಿನಲ್ಲೇ ಗುರುಗಳಿಂದ ಮಂತ್ರೋಪದೇಶವಾಯಿತು.
ಎನ್ನೆರೆಯ ಅದಾವುದೋ ಮಂತ್ರಂ ಎನ್ನಳುಸಿರ?
ಎಲೆ ಪೆಣ್ಣೆ, ನೀನಾರೊಳುಂ ಎಂದೆಂದಿಗೂ ಉಸಿರಲ್ಬಾರದು ಜೋಕೆ.
ನನ್ನೊಡೆಯ, ಆ ಮಂತ್ರ ಯಾವುದೆಂದು ಹೇಳಿರಿ.
ಎಲೈ ಹೆಣ್ಣೆ, ನೀನು ಈ ಮಂತ್ರವನ್ನು ಯಾರೊಂದಿಗೂ ಹೇಳಬಾರದು ಜೋಕೆ.
ಎಂದುಂ ಎಂತುಂ ಉಸಿರನಾಡೆಂ.
ಅಂತಾತೊಡಿಂದಿದು ಕೇಳ್, ಬ ವ ಪೆರರೊಳಾಡೆನೆಂಬ ನಂಬುಗೈಯಂಪೊಯ್.
ಇದೆ ಪಿಡಿ ನಂಬುಗಯಂ, ನಿನ್ನಾಣೆ ಕುಲದೈವದಾಣೆಂ ಎಂದುಂ ಪೆರರವರೊಳ್ ಒರೆಯೆಂ.
ಹಾಗಾದರೆ ಯಾರೊಡನೆಯೂ ಹೇಳುವುದಿಲ್ಲ ಎಂದು ಭರವಸೆ ನೀಡು, ಪ್ರತಿಜ್ಞೆ ಮಾಡು.
ಇದೋ ಪ್ರತಿಜ್ಞೆ ಮಾಡುತ್ತಿದ್ದೇನೆ, ಎಂದು ಯಾರೊಂದಿಗೂ ಹೇಳುವುದಿಲ್ಲ.
ಊಂ ಭವತಿ ಭಿ ನೀನೆಂತೂ ಮರವೆಯೊಳ್ ಪೆರರೊಡನಿಸಿರ್ದು ಗುಟ್ಟಂ ಬಿಟ್ಟೊಡೆಮ್ಮೆನರ ಬಾಳ್ ಪಾಳಾಕುಂ.
ಆನೆ ಮೋಡೆಯೇ ಪೋ, ತನ್ನಾಣೆ ಕಣ್ಣಾಣೆ ಕೇಳ್ವೆಂ.
ಪೂಜ್ಯಳೇ, ನೀನು ಮರೆತು ಬೇರೆಯವರೊಡನೆ ಗುಟ್ಟು ಬಿಟ್ಟುಕೊಟ್ಟರೆ ನಮ್ಮ ಬಾಳು ಹಾಳಾಗುವುದು.
ಆಂ, ನಾನೇನು ಮೂಢಳೇ? ನನ್ನಾಣೆ, ನನ್ನ ಕಣ್ಣ ಮೇಲೆ ಆಣೆ, ಯಾರಿಗೂ ಹೇಳುವುದಿಲ್ಲ.
ಭವತಿ ಭಿಕ್ಷಾಂ ದೇಹಿ ಎಂಬುದಿದುವೆ ಕಬ್ಬಿಗರ್ಗೆ ಸಿದ್ಧಿಸಿದ ಪೆರ್ಮೆಯ ಸಪ್ತಾಕ್ಷರಿ ಮಂತ್ರಂ ಆರಳಂ ಮುಸಿರದಿರ್.
ಪೋ ಮಾಣೆಲೆ ರಮಣ, ನಿನ್ನೀ ನುಡಿಯಂ ಸಾಜ ಮಿಕ್ಕುವೆನೆಂದೇ ಬಗೆದೆನಿ. ತೆರನ ಮಾಟದ ಕವಡ ನುಡಿಯ ಕೊಂಕೆಂಬುದ ನಾನರಿಯದಾದೆಂ. ನೀ ಕಬ್ಬಿಗನು ಸಬ್ಬವಕಾರನು, ನಿನ್ನೀ ಕಬ್ಬದ ಸೊಗಸೆ ನಮ್ಮನ್ನರಪ್ಪ ಜಾಣಲಿವೆಳ್ಗಳೇ ಕೊಂಡಾಡುವರಲ್ಲದೆ ಬಲ್ಲರೇ ನೋಲ್ವರೇ.
ಸಾಲ್ಗುಮಿ ಪರಿಹಾಸ ಮುಂಗತೆಯಂ ಕೇಳ್.
ಭವತಿ ಭಿಕ್ಷಾಂ ದೇಹಿ ಎಂಬುದೇ ಕವಿಗಳಿಗೆ ಸಿದ್ಧಿಸಿದ ಸಪ್ತಾಕ್ಷರಿ ಮಂತ್ರ. ಯಾರಿಗೂ ಹೇಳಬೇಡ.
ಹೋಗಲಿ ಬಿಡು ರಮಣ, ನಿನ್ನ ಮಾತನ್ನು ನಿಜ ಎಂದು ಭಾವಿಸಿದ್ದೆ.
ಸಾಕು ಈ ಪರಿಹಾಸ್ಯ, ಮುಂದೆ ಕಥೆಯನ್ನು ಕೇಳು.
ಕಂಠದಾನ.
ನಮಿಷ, ಶ್ರೇಯ, ಸುಹನ, ಸಹನ.
ಮಾರ್ಗದರ್ಶನ.
ಮಹೇಶ್, ಅಮೃತ ಭಾರತಿ ವಿದ್ಯಾಲಯ, ಹೆಬ್ರಿ.
ಧನ್ಯವಾದಗಳು.
ಧನ್ಯವಾದಗಳು.